ನಗರೋತ್ಥಾನ ಯೋಜನೆಯಡಿ ನಡೆಯುತ್ತಿರುವ ಕಾಮಗಾರಿಗಳ ವೀಕ್ಷಣೆ ಜಿಲ್ಲಾಧಿಕಾರಿ ಭೇಟಿ. ಚಿಂತಾಮಣಿ ನಗರಸಭೆಯ ವಿವಿಧ ವಾರ್ಡ್ಗಳಲ್ಲಿ ನಗರೋತ್ಥಾನ ಯೋಜನೆಯಡಿ ಕಾಮಗಾರಿಗಳು ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ರವೀಂದ್ರ ಮತ್ತು ಅಧಿಕಾರಿಗಳ ತಂಡವು ನಗರದ ಆಜಾದ್ ಚೌಕ, ವೆಂಕಟಗಿರಿಕೋಟೆ ಸೇರಿದಂತೆ ಇತರೆ ವಾರ್ಡ್ಗಳಿಗೆ ಭೇಟಿ ನೀಡಿ ಕಾಮಗಾರಿಗಳನ್ನು ಪರಿಶೀಲಿಸಿದರು. ನಂತರ ಮಾತನಾಡಿದ ಜಿಲ್ಲಾಧಿಕಾರಿ ರವೀಂದ್ರ ಅವರು, ನಗರೋತ್ಥಾನ ಯೋಜನೆಯಡಿ ನಗರ ಭಾಗದಲ್ಲಿ ಈಗಾಗಲೇ ರೂ. ಇಪ್ಪತ್ತೊಂದು ಕೋಟಿ ವೆಚ್ಚದಲ್ಲಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ನಗರದ ವಿವಿಧ ಭಾಗಗಳಲ್ಲಿ ಒಳಚರಂಡಿ, ಡ್ರೈನೇಜ್ ಕಾಮಗಾರಿ ನಡೆಯುತ್ತಿದ್ದು, ಕಾಮಗಾರಿಯೂ ಉತ್ತಮ ಮತ್ತು ಗುಣಮಟ್ಟದ ರೀತಿಯಲ್ಲಿ ಸಾಗುತ್ತಿದೆ ಎಂದು ಅವರು ತಿಳಿಸಿದರು. ಡಿಲ್ಟ್ ಯೋಜನೆಯ ಡಿಎಲ್ಐಟಿ ಸ್ಕೀಮ್ ಅಡಿಯಲ್ಲಿ ಆಜಾದ್ ಚೌಕದಲ್ಲಿ ಈಗಾಗಲೇ ರೂ. ಒಂದು ಕೋಟಿ ಅರವತ್ತೈದು ಲಕ್ಷ ವೆಚ್ಚದಲ್ಲಿ ಕಾಮಗಾರಿ ನಡೆಯುತ್ತಿದ್ದು, ಇದರಿಂದ ಸಾರ್ವಜನಿಕರಿಗೆ ಬಹಳ ಅನುಕೂಲವಾಗಲಿದೆ. ದೊಡ್ಡಪೇಟೆಯಿಂದ ರೈಲ್ವೆ ನಿಲ್ದಾಣದ ರಸ್ತೆಯವರೆಗೂ ರಸ್ತೆಯನ್ನು ಅಗಲೀಕರಣ ಮಾಡುವ ಸಂಬಂಧ ರಸ್ತೆಯ ಪಕ್ಕದಲ್ಲಿ ಬರುವ ಕಟ್ಟಡ ಮಾಲೀಕರೊಂದಿಗೆ ಮಾತುಕತೆ ನಡೆಸಿದ ನಂತರ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುವುದು ಎಂದು ಅವರು ವಿವರಿಸಿದರು. ಈ ಸಂದರ್ಭದಲ್ಲಿ ತಾಲ್ಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಪೌರಾಯುಕ್ತರಾದ ಜಿಎನ್ ಚಲಪತಿ ಸೇರಿದಂತೆ ವಿವಿಧ ಇಲಾಖೆಗಳ ಜಿಲ್ಲಾ ಹಾಗೂ ತಾಲ್ಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇದು ದೊಡ್ಡಪೇಟೆ ರೋಡ್ ಸರ್. ಇದು ವೈಡನಿಂಗ್ ಮಾಡುವಂಥದ್ದು ಮಾರ್ಕ್ ಮಾಡಿ ಈಗ ಮಾಡ್ತೀವಿ ಸರ್. ಎಲ್ಲ ಒಂದೇ ಒಂದೇ ವೈಡನಿಂಗ್ ಎಲ್ಲ ಮಾಡಿ. ಆ ಕಡೆ ಆ ಕಡೆ ಆ ಸೈಡ್ ಆ ಸೈಡ್ ಆ ಸ್ಟೋರ್ ಬರುತ್ತೆ. ಇದು ಅಲ್ಲಿ ಸೆಂಟ್ರಲ್ ಬರೋ ಬೋಲ್ಸ್ ಕೂತ್ಕೊಂಡಿದ್ದಾರೆ ಅವರು. ಇಲ್ಲಿಂದ ನೇರವಾಗಿ ಈ ಕಡೆ ದೇವಸ್ಥಾನ ಸರ್. ಅದು ಇದನ್ನ ಅಲ್ಲಿಂದ ತಗೊಳ್ಳೋಣ ಅಂತ ಮಾಡಿದ್ದಾರೆ ಸರ್ ಈಗ ಆ ರೋಡ್ನ. ಅದಕ್ಕೆ ಮಾರ್ಕ್ ಮಾಡಿ ನೋಡೋಣ ಹಂಗಾರೆ. ಮಹೇಶ.
ವಿಭಾಕರ ವಿಭಾಕರ ಮಾಹೇಂದ್ರಾದಿರೋಹಿಣೇಯ ಗುರು ಭಾರ್ಗವ ಸೇವಿಕೇತೂನಾಂ ಯಯಾತಿ ಭರತ ಭಗೀರಥ ರಾಮಾಂಬರೀಷಾದಿ ಭೂಪತೀನಾಂ ವ್ಯಾಸ ವಸಿಷ್ಠ ವಾಲ್ಕಿಲ್ಯ ಮೌದ್ಗಲ್ಯ ಮಾರ್ಕಂಡಯಾದಿ ಮಹರ್ಷೀಣಾಂ ಭಾಷಾ ಅರುಂಧತಿ ಸತ್ಯಭಾಮಾ ಸೀತಹಲ್ಯ ದ್ರೌಪದಿ ತಾರಾಸತಿ ದಮಯಂತೀನಾಂ ಋಗ್ಯಜುಸಾಮ ಅಥರ್ವಣ ಅಸ್ತು ಅನುರಾಧಾನ್ ಅಭಿಷಾವರ್ಧಯಂತಃ ಶತಮಾನಂ ಭವತಿ ಶತಾಯು ಪುರುಷ ಆಯುಷ್ಯೇವೇಂದ್ರ ಪ್ರತಿಷ್ಠತೆ. ಶ್ರೀ ರಮಾ ಸತ್ಯನಾರಾಯಣ ಸ್ವಾಮಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಉನ್ನತ ಉದ್ಯೋಗ ಪ್ರಾಪ್ತಿರಸ್ತು, ಶೀಘ್ರ ಪುನರ್ದರ್ಶನ ಪ್ರಾಪ್ತಿರಸ್ತು. ಭಗವಂತ ಒಳ್ಳೇದು ಮಾಡಲಿ ಸರ್. ಮತ್ತೆ ದರ್ಶನ ಭಾಗ್ಯ ಲಭಿಸಲಿ ಸರ್. ಸರ್ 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 ಕೊಟ್ಟೆ ಕೊಟ್ಟೆ ಸರ್. ಇಲ್ಲ ರೂಪೇ ಬೃಹಸ್ಪತಿಮವಯವಿ. ಭೂ ಪ್ರವಧ್ಯೆ ಭುವ ಪ್ರವಧ್ಯೆ ಸ್ವಪ್ರವಧ್ಯೆ ಭೂರ್ಭುವಸ್ವ ಪ್ರವಧ್ಯೆ ಶಾಂಕೃತನ್ವೇಷಾಯತೆ ಇಮಾಂ ಗಣಪಾಗಂ ಸಂಗೃಹ್ಣಾನೇತಿ ದ್ವಾದಶ ರತ್ನಾರಸಾ ಭವತಿ ದ್ವಾದಶ ಮಾಸಾ ಸಂವತ್ಸರ.
ಸಂವತ್ಸರಮೇವಾವರುಂಧೆ ಮೌಂಧಿ ಭವತಿ ಊರ್ಧ್ವೈವುಂಧ್ಯ ಊರ್ಜಮೇವಾವರುಂಧೆ ಚಿತ್ರಾ ನಕ್ಷತ್ರಂ ಭವತಿ ಚಿತ್ರಂ ವಾ ಏತತ್ಕರ್ಮ.
ಸಾರ್ವಜನಿಕರಿಗೂ ಕೂಡ ಬೈಕ್ ಸವಾರರಿಗೆ ಹೆಲ್ಮೆಟ್ ಅನ್ನ ನಾವು ಕಡ್ಡಾಯ ಮಾಡಿ ಪೊಲೀಸ್ ಇಲಾಖಾ ವತಿಯಿಂದ ಕಡ್ಡಾಯ ಮಾಡಲಾಗಿದೆ. ನೋಡಿ, ಹೆಲ್ಮೆಟ್ ಅನ್ನ ಧರಿಸ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದ್ರೆ ನಾನು ಹಿಂದೆ ನಡೆದಂತ ಒಂದು ಕಾರ್ಯಕ್ರಮದಲ್ಲೂ ಕೂಡ ಹೇಳಿದ್ದೆ, ನಮ್ಮ ಮೊಬೈಲ್ಗಳನ್ನ ಮೊಬೈಲ್ಗಳಿಗೇನೆ ನಾವು ಸೇಫ್ಟಿ ಆಗಿರ್ಲಿ ಅಂತ ಸ್ಕ್ರೀನ್ ಗಾರ್ಡ್ ಹಾಕೊಂತೀವಿ. ಅಂಥದ್ರಲ್ಲಿ ನಮ್ಮ ಜೀವ ಉಳಿಸ್ತಕ್ಕಂಥದ್ದು ನಮ್ಮ ತಲೆ. ಪ್ರಯಾಣ ಮಾಡ್ಬೇಕಾದ್ರೆ ಆಯತಪ್ಪಿ ಏನಾದ್ರೂ ರಸ್ತೆ ಮೇಲೆ ಬಿತ್ತು ಅಂದ್ರೆ ನಮ್ಮ ತಲೆ ಒಡೆದೋಗುತ್ತೆ. ಬ್ರೈನ್ಗೆ ಏನಾದ್ರೂ ಡ್ಯಾಮೇಜ್ ಆಯ್ತು ಅಂದ್ರೆ ಅದು ಅನ್ರಿಪೇರಬಲ್, ಪ್ರಾಣನೇ ಕಳ್ಕೊಂಡ್ಬಿಡುತ್ತೆ. ಯಾಕೆಂದ್ರೆ ಒಬ್ಬ ವ್ಯಕ್ತಿ ಒಂದು ಕುಟುಂಬ ಅಂತಕ್ಕಂಥ ಒಬ್ಬ ವ್ಯಕ್ತಿ ಮೇಲೆ ಅವಲಂಬನೆ ಆಗಿರುತ್ತೆ. ಆ ವ್ಯಕ್ತಿಗೆ ಏನಾದ್ರು ಅಪಘಾತ ಆಗಿ ಮರಣ ಹತ್ತಿದ್ರೆ ಇಡೀ ಕುಟುಂಬದ ಎಲ್ಲ ಸದಸ್ಯರು ಕೂಡ ಸಫರ್ ಆಗ್ತದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸ್ರಿ, ಸುರಕ್ಷಿತವಾಗಿ ಪ್ರಯಾಣ ಮಾಡ್ರಿ. ಪೊಲೀಸ್ ಇಲಾಖೆಯಿಂದ ಕೈಗೊಂಡಿರ್ತಕ್ಕಂಥ ಏನ್ ಕ್ರಮ ಇದೆ ಅದೆಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡ್ರಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರಿಗೆ ಕೇಳ್ತಾ ಇದ್ದೀನಿ. ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಧರಿಸ್ರಿ, ತಮ್ಮ ಪ್ರಾಣವನ್ನ ಕಾಪಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಇವಾಗ ಆಡಳಿತಾಧಿಕಾರಿಯಾಗಿ ಕೂಡ, ಅಂದ್ರೆ ಚಿಂತಾಮಣಿ ನಗರಸಭೆಗೆ ಇವತ್ತು ಆಡಳಿತಾಧಿಕಾರಿಯಾಗಿ ನಾವೇ ಇರೋದ್ರಿಂದ ನಗರದಲ್ಲಿರ್ತಕ್ಕಂಥ ಎಲ್ಲ ದ್ವಿಚಕ್ರ ವಾಹನ ಸವಾರರು ಕೂಡ ಟ್ರಾಫಿಕ್ ರೂಲ್ಸ್ ಅನ್ನ ನೀವು ಪಾಲನೆ ಮಾಡಬೇಕು. ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಹಾಕೊಳ್ಳಿ. ಈಗ ಜಾರಿ ಮಾಡ್ತಾ ಮಾಡಿರೋದ್ರಿಂದ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ ಪ್ರಾಣವನ್ನ ಸಂರಕ್ಷಿಸಿಕೊಳ್ರಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಚಿಂತಾಮಣಿ ನಗರಕ್ಕೆ ಭೇಟಿಯನ್ನು ಕೊಟ್ಟಿದ್ದೀನಿ. ಆ ಚಿಂತಾಮಣಿ ನಗರದಲ್ಲಿ ಕೈಗೊಂಡಿರ್ತಕ್ಕಂಥ ನಗರೋತ್ಥಾನ ಕಾಮಗಾರಿಗಳ ಒಂದು ಆ, ಪರಿವೀಕ್ಷಣೆಯನ್ನು ಮಾಡಬೇಕಾಗಿತ್ತು, ಸ್ಥಳ ಪರಿಶೀಲನೆಯನ್ನು ಮಾಡಬೇಕಾಗಿತ್ತು. ಆ ಕಾರಣಕ್ಕೋಸ್ಕರ ಮತ್ತು ನಗರದ ವಿವಿಧ ಪ್ರದೇಶಗಳಿಗೂ ಕೂಡ ಭೇಟಿಯನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ನಗರೋತ್ಥಾನ ಅಡಿಯಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿಗಳು ಚಿಂತಾಮಣಿ ನಗರಕ್ಕೆ ಇರ್ತಕ್ಕಂಥದ್ದು. ಆ ಚಿಂತ ಇರ್ತಕ್ಕಂಥ ಇಪ್ಪತ್ತೈದು ಕೋಟಿ ಒಳಗಡೆ ಆ ಇಪ್ಪತ್ತೊಂದು ಕೋಟಿ ಏನ್ ಬರುತ್ತೆ, ಇಪ್ಪತ್ತೊಂದು ಕೋಟಿಯಷ್ಟು ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳಲಾಗಿದೆ. ಅಂದ್ರೆ ಸಿವಿಲ್ ಕಾಮಗಾರಿಗಳು ಇಪ್ಪತ್ತೊಂದು ಕೋಟಿ ಇರುತ್ತೆ. ಇನ್ನು ನಾಲ್ಕು ಕೋಟಿ ವೈಯಕ್ತಿಕ ಫಲಾನುಭವಿಗಳಿಗೆ ನಾವು ಸ್ಕೀಮ್ ಅಡಿಯಲ್ಲಿ ಅವರಿಗೆ ಪ್ರಯೋಜನವನ್ನ ಮಾಡಿಕೊಡ್ಬೇಕಾಗ್ತದೆ. ಈ ಇಪ್ಪತ್ತೊಂದು ಕೋಟಿ ಪೈಕಿ ಈಗ ನಾಲ್ಕು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿನಷ್ಟು ಒಂದು ಕಾಮಗಾರಿಯನ್ನ ಕೈಗೊಳ್ಳಲಾಗಿದೆ. ಏನು ರಾಜಕಾಲುವೆ ಬರುತ್ತೆ, ಮೇನ್ ಡ್ರೈನ್ ಬರುತ್ತೆ, ಮೇನ್ ಡ್ರೈನ್ ಅನ್ನ ಕಟ್ಟಿರ್ತಕ್ಕಂಥದ್ದು, ಅದ್ರ ಮೇಲೆ ಕವರ್ ಮಾಡಿರ್ತಕ್ಕಂಥ ಸ್ಲ್ಯಾಬ್ ಅನ್ನ ಕವರ್ ಮಾಡಿ ಮಾಡಿರ್ತಕ್ಕಂಥ ಒಂದು ಕಾಮಗಾರಿ. ಈಗ ಅದನ್ನ ಪರಿಶೀಲನೆ ಮಾಡಲಾಯಿತು. ಪರಿಶೀಲನೆ ಮಾಡಿದಂಥ ಕಾಲಕ್ಕೆ ಮೆಜರ್ಮೆಂಟ್ಸ್ ಅನ್ನು ಕರೆಕ್ಟ್ ಇದೆ ಮತ್ತು ಕ್ವಾಲಿಟಿ ವರ್ಕು ಕೂಡ ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಅದು ಕೆಲಸ ನೋಡಿಕೊಂಡು ಈಗ ಆಜಾದ್ ಚೌಕ್ ಅಲ್ಲಿ ಡೆಲ್ಟ್ ಸ್ಕೀಮ್ ಅಡಿಯಲ್ಲಿ ನಾವಿಲ್ಲಿ ಆಜಾದ್ ಚೌಕ್ನಲ್ಲಿ ಒಂದು ಕಾರ್ಯ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದೀವಿ. ಒಂದು ಕೋಟಿ ಅರವತ್ತೈದು ಲಕ್ಷ ರೂಪಾಯಿಗಳಷ್ಟು ವೆಚ್ಚದಲ್ಲಿ ಇವತ್ತು ಕಾಮಗಾರಿ ಈಗ ಭರದಿಂದ ಸಾಗಿದೆ. ಈ ಒಂದು ಆಜಾದ್ ಚೌಕ್ನಲ್ಲಿ ಇದನ್ನ ಮಾಡಿದ್ರೆ ಜನ ನಾವು ಸ್ಪೇಸ್ ಅನ್ನ ಕ್ರಿಯೇಟ್ ಮಾಡಿಕೊಡ್ತಾ ಇದೀವಿ. ಮತ್ತು ಮುಂದೆ ದೊಡ್ಡಪೇಟೆಗೆ ಹೋಗ್ತಕ್ಕಂಥ ಒಂದು ರೋಡ್ ಕನೆಕ್ಟಿವಿಟಿ ಏನಿದೆ ಮೇನ್ ಸಿಟಿ ಅಂತ, ಅದು ಕೂಡ ಆಗುತ್ತೆ. ಹಾಗೇನೆ ರೈಲ್ವೆ ಸ್ಟೇಷನ್ಗೆ ಇದು ಕನೆಕ್ಟಿವಿಟಿ ಆಗ್ತಕ್ಕಂಥ ಒಂದು ರೋಡ್. ಹಾಗಾಗಿ ಆ ರೋಡನ್ನು ಕೂಡ ಸ್ವಲ್ಪ ಅಗಲೀಕರಣ ಮಾಡ್ತಕ್ಕಂಥ ವಿಷಯದಲ್ಲಿ ಇವತ್ತು ಸ್ಥಳ ಪರಿಶೀಲನೆಯನ್ನು ಕೂಡ ಕೈಗೊಂಡಿದ್ದೀನಿ. ಹಾಗಾಗಿ ನೋಡೋಣ, ಕಟ್ಟಡದ ಮಾಲೀಕರುಗಳು ಏನ್ ಬರ್ತಾರೆ ಅವರೆಲ್ಲರ ಜೊತೆ ಮಾತುಕತೆ ನಡೆಸಿ ಅಗಲೀಕರಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಸಮಸ್ಯೆಗಳು ಏನ್ ಬರುತ್ತೆ, ಅದಕ್ಕೆ ಏನು ಪರಿಹಾರಗಳನ್ನ ಕಂಡುಕೊಳ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಒಂದು ನಗರದ ಅಭಿವೃದ್ಧಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನ ಕೈಗೊಂಡಿರೋದ್ರಿಂದ ಆ ಒಂದು ರೈಲ್ವೆ ಸ್ಟೇಷನ್ಗೆ ಕನೆಕ್ಟಿವಿಟಿ ಆಗ್ತಕ್ಕಂಥ ರೋಡ್ ಮೇನ್ ಸಿಟಿಯಿಂದ, ಸೊ ಹಾಗಾಗಿ ಅದರ ಒಂದು ಅಗಲೀಕರಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೂಡ ನಾವು ಕ್ರಮಗಳನ್ನ ತೆಗೆದುಕೊಳ್ಳಬೇಕಾಗಿದೆ. ಮತ್ತು ಏನು ಟೆಂಪಲ್ ಬರುತ್ತೆ, ಟೆಂಪಲ್ಲಿನ ಸುತ್ತನೂ ಕೂಡ ಎರಡು ಮೀಟರ್ ರಸ್ತೆ ಒಂದು ಫುಟ್ಪಾತ್ ಅನ್ನ ನಾವು ಕ್ರಿಯೇಟ್ ಮಾಡಿಕೊಡ್ತೀವಿ. ಯಾಕೆಂದ್ರೆ ಜನ ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಈವ್ನಿಂಗ್ ಬಹಳಷ್ಟು ಜನ ಇಲ್ಲಿ ಆಜಾದ್ ಚೌಕ್ ಹತ್ರ ಬರ್ತಾರೆ. ಇದೊಂದು ವ್ಯಾಪಾರ ವಹಿವಾಟು ನಡೀತಕ್ಕಂಥ ಒಂದು ಸೆಂಟರ್ ಆಗಿ ಇರ್ತಕ್ಕಂಥದ್ದು. ಹಾಗಾಗಿ ಅವರಿಗೆ ಸ್ಪೇಸ್ ಅನ್ನ ಕ್ರಿಯೇಟ್ ಮಾಡಿಕೊಡ್ತಾ ಇದೀವಿ. ಮತ್ತು ಸುತ್ತಲೂ ಕೂಡ ಎರಡು ಮೀಟರ್ ಅಗಲದಲ್ಲಿ ಅಗಲ ಮಾಡಿಬಿಟ್ಟು ಅವರಿಗೆ ಸ್ಪೇಸ್ ಅನ್ನು ವೆಹಿಕಲ್ ಪಾರ್ಕಿಂಗ್ ಟೈಪ್ ಕೂಡ ಕೊಡ್ತಾ ಇದೀವಿ. ಸೊ ಹಾಗಾಗಿ ಕೆಲಸ ಕಾರ್ಯಗಳು ಡಲ್ಟಲ್ಲಿ ಡಲ್ಟ್ ಅಂಡರ್ ಅಲ್ಲಿ ಇರ್ಬೋದು, ನಗರೋತ್ಥಾನ ಕಾಮಗಾರಿಗಳ ಅಡಿಯಲ್ಲಿ ಇರ್ಬೋದು, ಈ ಥರದ್ದೆಲ್ಲ ಕೆಲಸ ಕಾಮಗಾರಿಗಳು ನಡೀತಾ ಇದ್ದಾವೆ. ಇದನ್ನ ಇವತ್ತು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ.